ಬ್ಯಾಟ್ಸ್ಮನ್ ಕೇಶವ್ ಅವರು ಹಾಗೂ ಹರ್ಷ ಅವರು ಬ್ಯಾಟಿಂಗ್ನಲ್ಲಿದ್ದಾರೆ. ನ್ಯೂ ಬಾಲರ್ ಅಜಿತ್ ಕೇಶವ್ ಅವರಿಗೆ ಓಡಿ ಬಂದು ಬಾಲಿಂಗ್ ಮಾಡಿದರು. ಕೇಶವ್ ಅವರು ಲೆಗ್ ಸೈಡಲ್ಲಿ ಬಿಟ್ಟು 2 ರನ್ ಅತಿ ವೇಗದಲ್ಲಿ ಅದು ಯಾವುದೇ ಆತಂಕ ಪಡೆದು 2 ರನ್ ಆಗಿದೆ. ರನ್ಔಟ್ ಮಾಡುವ ಅವಕಾಶ ಇತ್ತು, ಅದರಲ್ಲಿ ಕೀಪರ್ ವಿಫಲರಾಗಿದ್ದಾರೆ. 2 ರನ್ ಸೇರ್ಪಡೆ ಕೇಶವ್ ಅವರ ಖಾತೆಗೆ. ಒಟ್ಟು 13 ರನ್. ಅಜಿತ್ ಅವರು ಬೌಲಿಂಗ್ ಮಾಡಲು ಸಿದ್ಧತೆ ಆಗ್ತಾ ಇದ್ದಾರೆ ಕೇಶವ್ ಅವರಿಗೆ. ಅಜಿತ್ ಅವರು ಓಡಿ ಬಂದು ಕೇಶವ್ ಅವರು ಬೌಲಿಂಗ್ ಮಾಡಿದ್ರು. ಕೇಶವ್ ಅದನ್ನು ಅಷ್ಟೇ ಲೆಗ್ ಸೈಡ್ನಲ್ಲಿ 1 ರನ್ ಮಾತ್ರ. ಹರ್ಷ ಅವರು ಬ್ಯಾಟಿಂಗ್ನಲ್ಲಿ ಈಗ. ಅಜಿತ್ ಅವರು ಓಡಿ ಬಂದು ಹರ್ಷ ಅವರಿಗೆ ಭರ್ಜರಿಯಾದಂಥ ನೇರವಾಗಿ ಬಾಲರ್ ಕೈಗೆ ಅದನ್ನ ತಡೆದ್ರು, ಯಾವುದೇ ರನ್ ಇಲ್ಲ. ಹರ್ಷ ಅವರ ಭರ್ಜರಿಯಾದಂಥ ಹೊಡೆತಾಗಿತ್ತು. ಅಜಿತ್ ಅವರು ಮತ್ತೊಮ್ಮೆ ಓಡಿ ಬಂದು ಅಂಪೈರ್ನ ದಾಟಿ ಬೌಲಿಂಗ್ ಮಾಡಿದ್ರು. ಉತ್ತಮ ಅಂತ ಹೊಡೆತವನ್ನ ಹಿಡಿಯಲು ವಿಫಲರಾಗಿದ್ದಾರೆ. ಫೀಲ್ಡರ್ ಅವರಿಗೆ ಬಿಸಿಲಿನ ಒಂದು ತೊಂದರೆ ಕೊಟ್ಟಿತ್ತು, ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಹರ್ಷ ಅವರ ಖಾತೆಗೆ 1 ರನ್. ಅಜಿತ್ ಅವರು ಬೌಲಿಂಗ್ನಲ್ಲಿ ಕೇಶವ್ ಅವರಿಗೆ. ಅಜಿತ್ ಅವರು ಓಡಿ ಬಂದು ವೈಡ್ ಬಾಲ್, ವೈಡ್ ಬಾಲ್, 1 ರನ್ ಸೇರ್ಪಡೆ. 14 ರನ್, ಒಂದು ಹುದ್ದರಿ ನಷ್ಟಕ್ಕೆ. 16, ಸಾರಿ, 16, 16 ರನ್, ಒಂದು ಹುದ್ದರಿ ನಷ್ಟಕ್ಕೆ ಕೋಆಪರೇಟಿವ್ ತಂಡ. ಪಿಪಿ ಬೌಲಿಂಗ್ನಲ್ಲಿ ಅಜಿತ್ ಅವರ ಮೂಲಕ.
ಅಜಿತ್ ಅವರು ಓಡಿ ಬಂದು ಉತ್ತಮವಾಗಿ ಹೊಡೆದರು ಕೇಶವ್ ಅವರು. 4 ರನ್, 4 ರನ್. ಈ ಪಂದ್ಯದ ಮೊದಲನೇ ಫೋರ್ ಕೇಶವ್ ಅವರ ಮೂಲಕ ಬಂದಿದೆ. ಟಿಪಿ ತಂಡದ ಉತ್ಸಾಹಿ ಮುಖ್ಯಸ್ಥರಾಗಿರುವಂತಹ ಜಯರಾಜ್ ಅವರು ಫೋರನ್ನ ನೋಡಿ ಬೆರಗಾಗಿದ್ದಾರೆ.
ಎಲ್ಲ ಮಿಸ್ಚಿಫ್ಗಳು ರೆಕಾರ್ಡ್ ಆಗ್ತಿದ್ದಾವೆ.
ತಮ್ಮ ತಂಡದ ಕೀಪರ್ ಫೀಲ್ಡರ್ನ ಒಂದು ವೈಫಲ್ಯ ಇದಕ್ಕೆ ಕಾರಣ ಅಂತ ಅವರು ತಮ್ಮ ಮನಸ್ಸಲ್ಲಿ ಹಾಕೊಳ್ತಾ ಇದ್ದಾರೆ. ಅಜಿತ್ ಅವರು ಓಡಿ ಬಂದು ಕೇಶವ್ ಅವರಿಗೆ, ಕೇಶವ್ ಅವರು ಮತ್ತೊಮ್ಮೆ ಭರ್ಜರಿಯಾದಂತಹ ಹೊಡೆತವನ್ನು ಕಳ್ಕೊಳ್ಳಲ್ಲಿ ಸಫಲರಾಗಿದ್ದಾರೆ. ಕೇಶವ್ ಅವರು ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದ್ರು. 2 ಉದ್ದರಿ ನಷ್ಟ ಕೋಆಪರೇಟಿವ್. 20. 3 ಓವರ್ ಮುಕ್ತಾಯಕ್ಕೆ 20 ರನ್, 2 ಉದ್ದರಿ ನಷ್ಟಕ್ಕೆ. ಕೋಆಪರೇಟಿವ್ ತಂಡ ತನ್ನ ಅಮೂಲ್ಯವಾದಂತ 2 ವಿಕೆಟ್ ಅನ್ನ ಕಳ್ಕೊಂಡಿದೆ. ಟಿಪಿ ತಂಡ ತಮ್ಮ ಒಂದು ಸಂಘಟನೆಯ ಮೂಲಕ ಉತ್ತಮವಾದಂತಹ ಆಟವನ್ನು.